ಥೂ, ಹಾಳಾದೋಳು ಹಸಿ ಎಳಿ ಮುಂಡೆ ಯಾಕಾದ್ರೂ ಬಂದ್ಲೋ ಇಲ್ಲಿಗೆ? ಅಲ್ಲ ಓಡ್ಸಿದ್ವಿ ಕಳ್ಳಿ ಅಂತನ ಪಟೇಲಪ್ಪರುನು ನಮ್ಮ ಮಾವ ಓಡ್ಸಿದ್ರು ಈ ಊರಿಗೆ ಬರಬಾರ್ದು ಅಂತನ. ತಿರ್ಗಾ ಹೆಂಗ್ ಬಂದ್ಲು ಇವಳು? ಹಾ, ಬರಲ್ಲ ಅನ್ಕೊಂಡಿದ್ದೆ ನಾನು. ಇಲ್ಲಿ ನನ್ನ ಗಂಡನ ಕಾಟನೇ ಸಹಿಸ್ಕೊಂಬಕ್ಕಾಗಲ್ಲ ಅಂತದ್ರಾಗೆ ಇವಳು ಬೇರೆ ಬಂದ್ ಸೇರ್ಕೊಂಡವಳೆ ಕಳ್ಮುಂಡೆ. ಅಯ್ಯಯ್ಯೋ, ಇಬ್ರಿಬ್ರು ಕಾಟನ ನಾನು ಹೆಂಗಪ್ಪ ಸಹಿಸ್ಕೊಂಡ್ ಜೀವನ ಮಾಡೋದು ಈ ಮನೆಗೆ? ಅಯ್ಯೋ, ಏನ್ ಮಾಡೋದೀಗ? ಹೋಗ್ ರಾಣಿ ಹತ್ರನಾದ್ರೂ ನೀ ಹೇಳ್ತೀನಿ ಏನ್ ಮಾಡ್ಬೋದು ಅಂತ. ಅವಳೆ ಏನಾದ್ರೂ ಐಡಿಯಾ ಕೊಡ್ತಾಳ ನೋಡೋಣ. ಇವಳು ಇವಳನ್ನ ಈ ಮನೆ ಬಿಟ್ಟು ಓಡಿಸ್ಬೇಕು ಹೆಂಗಾದ್ರೂ ಮಾಡಿ. ಹ್ಮ್, ನನ್ನ ಗಂಡನ ಕಾಟನೇ ಸಹಿಸ್ಕೊಂಬಕ್ಕಾಗಲ್ಲ. ಅವನು ದಿನಾ ನೆಕ್ಕಿ ಬಂದ್ ಜಗಳ ಮಾಡ್ತಾನೆ, ಒಂದೊಂದ್ ದಿವಸ ದುಡ್ಡು ಕೊಡು ಅಂತ ಪೀಡಿಸ್ತಾನೆ. ಹೆಂಗೋತ್ಲಾಗೆ ಅವ್ನು ಹೆಂಗೋತ್ಲಾಗೆ ಕುಡ್ದು ಬಂದ್ ಬಿತ್ಕಮ್ಮನು, ಏನು ಮಾತಾಡ್ತಿರ್ಲಿಲ್ಲ ಏನಿಲ್ಲ. ಇವಳು ಬೇರೆ ಬಂದ್ಲು. ಹ್ಮ್, ರಾತ್ರಿ ಹೊತ್ನಾಗ ಅವ್ನ್ ಕಾಟ ಆದ್ರೆ ಎದ್ದತ್ನಾಗ ಇವಳು ಕಾಟ ಶುರುವಾಗುತ್ತೆ. ಅಯ್ಯಯ್ಯೋ, ಏನ್ ಮಾಡ್ಲಪ್ಪ ದೇವ್ರೇ, ಎಲ್ಗಾದ್ರೂ ಬಿಟ್ಟು ಓಡೋಣ ಅಂದ್ರೆ ಎಲ್ಲಿಗೆ ಹೋಗೋಣ ನಂಗಾಗುತ್ತೆ. ನನಗೆ ಆಹಾರ ಇದಾರೆ ಅಂತ ಅನ್ಸುತ್ತೆ. ಥು, ರಾಣಿಗೆ ಹೋಗಿ ಹೇಳ್ತೀನಿ ನೋಡೋಣ. ಆ ಸಂಪಿಗೆ ಅಯ್ಯೋ, ನನ್ನ ಗಂಡನ್ ತಗ ಸೇವೆ ಮಾಡಿಸ್ಕೊಂತ ಇದ್ದಾಳೆ. ನಾನು ಮದ್ವೆ ಆಗಿ ಬಂದಾಗಿಂದ ಒಂದ್ ದಿವಸನು ನನಗೆ ಹಿಂಗ್ ಗಂಡ ಊಟ ಮಾಡು ತಿಂಡಿ ತಿನ್ನು ಅಂತ ಹೇಳಿ ಹಿಂಗ್ ಆರೈಕೆ ಮಾಡ್ದಾನೆ ಅಲ್ಲ. ಅವಳಿಗೆ ನಂಗೇನೆ ಮೊಸರು ಕುಡ್ಸೋದು, ಮಜ್ಜಿಗೆ ಕುಡ್ಸೋದು, ಕಾಫಿ ಕುಡ್ಸೋದು, ಊಟ ಮಾಡ್ಸೋದು. ಅಯ್ಯೋ ಅಯ್ಯೋ ಅಯ್ಯೋ, ನನ್ಕಂತೂ ಕಣ್ಣಿಂದ ನೋಡ್ ನೋಡಿ ಕಣ್ಣೇನೆ ಹಿಂಗ್ ಹೋಗ್ತವೆ. ಥೂ, ಹಾಳಾದವಳು ಹೆಂಗ್ ಓಡ್ಸಾನ? ಬೇದಿ ಮಾತ್ರೆ ಹಾಕೊಟ್ರೆ ಊರಿಗೆ ತಲುಪ್ತಾಳೆ ಅಂದ್ರೆ ಹಾ ಇನ್ನ ಇಲ್ಲೇ ಸೆಟ್ಲ್ ಆಗಂಗ್ ಕಾಣ್ತಾಳೆ. ನನ್ ಗಂಡನೇ ಬಿಡ್ತಾ ಇಲ್ಲ, ಅವಳು ಕಳ್ಸೋಣ ಅಂದ್ರೆ ಏನ್ ಮಾಡೋದೀಗ? ಅಯ್ಯಯ್ಯೋ, ಶಿಲ್ಪ ಬಂದ್ಲು. ಶಿಲ್ಪನೇ ಏನಾದ್ರೂ ಐಡಿಯಾ ಕೇಳೋಣ, ಅವಳನ್ನ ಹೆಂಗ್ ಓಡ್ಸೋದು ಅಂತನ. ಹ್ಮ್, ನೀ ರಾಣಿ, ಅಯ್ಯೋ ನಾನು ಈಗ ನಿಮ್ಮಂತಕ್ಕೆ ಬರೋಣ ಅಂತ ಅನ್ಕೊಂಡಿದ್ದೆ, ಅಷ್ಟೊಳಗೆ ನೀನೇ ಬರ್ತಾ ಇದೀಯ ಸದ್ಯ. ಅಯ್ಯೋ, ನಾನು ಅಷ್ಟೇನೆ ನೀನ್ ಮಾತಾಡ್ಸೋಣ ಅಂತಾನೆ ನಿನ್ನೇನೋ ಕೇಳ್ಬೇಕಾಗಿತ್ತು ಅಂತಾನೆ ನಿಮ್ಮಂತಕ್ ಬರಕ್ ಹೊರಟಿದ್ದೆ ನಾನು. ನೀನ್ ನೋಡಿದ್ರೆ ನಮ್ಮಂತಕ್ ಬರ್ತಿದ್ದ. ಯಾಕೆ, ಏನಾಯ್ತು ಶಿಲ್ಪ, ಏನೇ ಕೇಳು. ಅಂದಿಲ್ಲಿ ನಿಂದೇನ್ ಕತೆ, ನಿನ್ಗೇನಾಯ್ತು? ಹಾ, ಏನೋ ಹೇಳ್ಬೇಕು ಹೇಳಕ್ ಬರ್ಬೇಕು ಅಂತ ಅನ್ಕೊಂಡಿದ್ದೆ ಅಂತಂದೆ, ಏನಾಯ್ತು ಹೇಳಿ ರಾಣಿ. ಆ ಸಂಪಿಗೆ ಇನ್ನೇನ ಕಾಟ ಕೊಟ್ಲ ನಿನ್ಗೆ, ಅಥವಾ ಏನು ಊರ್ ಬಿಟ್ಟು ತೊಲಗಿದ್ಲ ಅವಳು? ಅಯ್ಯೋ, ಅವಳು ತೊಲಗಿದ್ರೆ ನಾ ಯಾಕೆ ಹಿಂಗೆ ಮುಖ ಸಪ್ಪು ಮಾಡ್ಕೊಂಡಿದ್ದೆ ಮಾಡ್ಕೊಂಡಿರ್ತಿದ್ದೆ ಹೇಳು, ಖುಷಿಯಾಗಿರ್ತಿದ್ದೆ. ತೊಲಗಿಳಲ್ಲ ಪೀಡೆ ಅಂತಾನೆ. ಹ್ಮ್, ತೊಲಗಿಲ್ಲ. ನನ್ನ ಗಂಡ ಏನ್ ಸೇವೆ ಮೇಲೆ ಸೇವೆ ಮಾಡ್ತಾ ಇದ್ದಾನೆ. ನಾನು ಅಲ್ದಕ್ಕೆ ಹೋಗು, ನೀನ್ ನೋಡ್ಕ್ಯಾ, ನಾನು ಸಂಪಿಗೆನ ಆರೈಕೆ ಮಾಡ್ತೀನಿ, ಅವಳು ಚೆನ್ನಾಗಾಗತಕ್ಕನ ಇನ್ನೂ ಒಂದು ವಾರ ಹದಿನೈದು ದಿವಸ ಆದ್ರೂ ಇಲ್ಲೇ ಇರ್ಲಿ ಅಂತ ಹೇಳ್ತಾ ಇದ್ದಾನೆ. ಅವ್ರ ಊರಿಗೆ ಕಳಿಸು ಅಂತಂದ್ರು ಕಳಿಸ್ತಾ ಇಲ್ಲ. ಏನ್ ಮಾಡೋದೆ ಶಿಲ್ಪ? ಅಯ್ಯೋ, ಅಲ್ಲ ಬೇದಿ ಮಾತ್ರೆ ಹಾಕಿರ್ ಬೇದಿ ಆದ್ರೆ ಹೋಗ್ತಾಳೆ ಚಡ್ಡಿ ಬಿಚ್ಕೊಂಡು ಊರಿಗೆ ಅಂತ ನಾನ್ ತಿಳ್ಕೊಂಡಿದ್ರೆ, ಅವಳು ನೋಡಿದ್ರೆ ಇನ್ನನ ಇಲ್ಲೇ ಜಾಂಡ ಊರ್ತಾ ಇದ್ದಾಳಲ್ಲಿ. ನನ್ ಗಂಡ ಅದಕ್ಕೆ ಸರಿಯಾಗಿ ತಾಳಕ್ ತಕ್ಕಂಗ್ ಕುಣಿತಾ ಇದ್ದಾನೆ. ಹ್ಮ್, ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಿನ್ನ ಹತ್ರ ಏನಾನ ಐಡಿಯಾ ಕೇಳೋಣ ಅಂತ ಬರ್ತಿದ್ದೆ, ನೀನೇ ಸಿಕ್ಕದೆ ಇಲ್ಲೇನೆ. ಹ್ಮ್, ಹೌದಾ? ಅಯ್ಯೋ ದೇವ್ರೆ, ನಮ್ಮಿಬ್ರು ಜೀವನ ಏನೇ ಹಿಂಗಾಗೋಯ್ತು. ಹಾ, ನಿನ್ ನೋಡಿರೆ ಸಂಪಿಗೆ ಕಾಟ, ಇಲ್ಲಿ ನೋಡಿರಿ ನಮ್ಮ ಮನೆಗೆ ಸಿಯಾಳಿ ಕಾಟ, ಇಬ್ರಿಗೂ ಸಾವ್ತಿರ್ ಕಾಟ ಶುರುವಾಗೈತಲ್ಲಿ. ಹಾ, ಅಯ್ಯೋ ರಾಣಿ, ನಮ್ಮಿಬ್ರು ಜೀವನ ಒಂದೇ ತರ ಆಗೋಯ್ತಲ್ಲಿ.
ಏ ಏ ಏನ್ ಹೇಳ್ತಾ ಇದೀಯ ಶಿಲ್ಪ? ಅದು ಸೇಳಿ ಮತ್ತೆ ಬಂದ್ಲಾ? ಹಾ, ನಿಜನಾ? ಹ್ಞೂ ಕಣೆ ರಾಣಿ. ಅಯ್ಯೋ ಯಾಕೆ ಹೇಳ್ತೀಯ, ಬಂದು ಗೊರಕೆ ಹೊಡ್ಕೊಂಡು ಕಂಬಳಿ ಹೊತ್ಕೊಂಡು ಬಿತ್ಕೊಂಡವಳೆ, ನನಗೆ ಭಯ ಹೋದಂಗಾತು. ಇದೇನಪ್ಪ ಇದು, ಹಿಂಗೆ ಯಾರೋ ಮನೆ ಕಂಡವ್ರಲ್ಲ ಅಗ್ಲತ್ನಲ್ಲೇ ಅಂತಾನ. ತಿರ್ಗಾ ಕಂಬಳಿ ಎಳ್ದ್ ನೋಡಿದ್ರೆ ಅವಳು ಬಂದು ಯಾಕೆ ಇಲ್ಲಿದ್ಯಾ, ಬರ್ಬೇಡ ನಮ್ಮ ಮನೆಗೆ ಹಂಗೆ ಹಿಂಗೆ ಅಂತ ಅಂದಿದ್ಕೆ ನನ್ನೇನೆ ಜುಟ್ಟಿಡ್ಕೊಂಡು ಬಗ್ಸಿ ಒಯ್ದ್ಬಿಟ್ಲು ಕಣೆ. ಅಯ್ಯೋ ಇನ್ನೇನ್ ಮಾಡೋದಂತ ಸುಮ್ನ ಅದೇ ಬಂದೆ ಇತ್ಲಾಗೆ ನಿಂತಂಗೆ ಏನಾನ ಕೇಳೋಣ, ಏನಾನ ಪರಿಹಾರ ಇರುತ್ತೆ, ಅವಳು ಹೆಂಗ್ ಓಡ್ಸೋದು ಅಂತ ಏನಾನ ಹೇಳ್ತೀಯನೋ ಅಂತ ಬಂದೆ. ನೀನ್ ನೋಡಿದ್ರೆ ನಿನ್ ಸಮಸ್ಯೆ ಹೇಳ್ತಾ ಇದೀಯ, ನಾನ್ ನೋಡಿದ್ರೆ ಹಿಂಗಾಗಿದೆ. ಅಯ್ಯೋ ಇಬ್ರದ್ದು ಒಂದೇ ತರ ಆಗೋಯ್ತಲ್ಲೇ. ಹಾ, ಏನಂದ್ರೆ ಒಂದೇ ಒಂದು ವ್ಯತ್ಯಾಸ ಅಂದ್ರೆ ಆ ಸೇಳಿ ನನ್ನ ಗಂಡಗೆ ಮೊದಲನೇ ಹೆಂಡತಿ, ಆ ಸಂಪಿಗೆ ಎರಡನೇ ಹೆಂಡತಿ ಆಗ ಕೊಳ್ತಾಳೆ ನಿನ್ ಗಂಡಗೆ, ಅಷ್ಟೇ ವ್ಯತ್ಯಾಸ. ಹಾ ಹೌದಾ? ಅಯ್ಯೋ ಅವಳು ದೊಡ್ಡ ಕಳ್ಳಿ ಕಣೆ, ಏನ್ ಬೇಕಾದ್ರೂ ಮಾಡ್ತಾಳೆ. ಅವಳ ತಗೊಂಡಿಟ್ಟು ಹುಷಾರಾಗಿರು, ಜಗಳ ಮಾಡಕ್ ಹೋಗ್ಬೇಡ. ಆಮೇಲೆ ನಿನ್ನೆನೆ ಏನಾರ ಸಾಯ್ಸ್ ಗೀಸಿರೆ ಹೊಡೆದು ಏನ್ ಮಾಡ್ತೀಯ? ಅವಳು ಮೊದ್ಲೇ ರೌಡಿ, ಅವ್ರ ಅಣ್ಣ ಬೇರೆ ರೌಡಿ ಅಂತಿ. ಹ್ಮ್, ಒಂದಿಟ್ಟು ಹುಷಾರಾಗಿರು, ಏನು ಮಾತಾಡಕ್ ಹೋಗ್ಬೇಡ ಅವಳ ಹತ್ರ. ಹ್ಮ್, ಗೊತ್ತಲ್ಲ ನಿನ್ಗೆ ಅವಳು ಎಷ್ಟು ಕ ದೊಡ್ಡ ಕಳ್ಳಿ ಅಂತ. ನಾ ಪೊಲೀಸ್ನವ್ರು ಹಿಡ್ಕೊಂಡು ಹೋಗಿದ್ರು ನೋಡ್ದ, ಹೆಂಗ್ ತಪ್ಪಿಸ್ಕೊಂಬಂದು ಮತ್ತೆ ಈ ಮನೆಗೆ ಬಂದೇವಳೆ. ಹಾ ಓ ಕಣೆ ರಾಣಿ, ಏನೇ ಮಾಡೋದು? ಅವಳು ಹೆಂಗಾದ್ರೂ ಮಾಡಿ ಇಲ್ಲಿಂದ ಓಡಿಸ್ಬೇಕು ಕಣೆ. ಹೌದಾ? ಒಂದ್ ಕೆಲಸ ಮಾಡು, ಬೇದಿ ಮಾತ್ರೆ ಹಾಕೊಟ್ಬಿಡು ಸುಮ್ನೆ. ಆಗ ಬೇದಿ ಆಗಿ ಪೆಯ್ಯರಿತಾಳೆ. ಆ ನೀನ್ ಬೇದಿ ಮಾತ್ರೆ ಹಾಕೊಟ್ಟು ಸಂಪಿಗೆಗೆ ಈಗ ನಿನ್ ಪರಿಸ್ಥಿತಿ ಹೆಂಗಾಗೈತೆ ಅಂತ ಗೊತ್ತಲ್ಲ. ನಾನು ಆಮೇಲೆ ಸೇಳಿಗೆ ಬೇದಿ ಮಾತ್ರೆ ಹಾಕೊಟ್ಟು ಅವಳಿಗೆ ಬೇದಿ ಆಗಿ ಆಮೇಲೆ ಅವಳ ಮನೆಯಾಗೆಲ್ಲನ ಬೇದಿ ಮಾಡ್ಕೊಂಡು ಅದನ್ನೆಲ್ಲ ನಾನೇ ತೊಳಿಬೇಕಾಗುತ್ತೆ. ಸುಮ್ನಿರೆ, ನೀನು ಇಂಥವೆಲ್ಲ ಐಡಿಯಾ ಕೊಡಕ್ ಹೋಗ್ಬೇಡ, ಆಮೇಲೆ ನನ್ನ ತಲೆಗೆ ಬರುತ್ತೆ ಅದನ್ನು. ಹ್ಮ್, ಅವಳು ಆಮೇಲೆ ಅವಳದು ಏಳು ಹುಚ್ಚ ಯಾರು ಬಾಯಿಸ್ತಾರೆ? ಹಾ ಥೂ ಬೇಡಪ್ಪ, ಹಂಗಾಗದ್ ಬೇಡ. ನೆನ್ಸ್ಕೊಂಡ್ರೆ ಈಗಲೇ ವಾಚ್ ಬಂದಂಗಾಗುತ್ತೆ. ಯಪ್ಪ, ಆ ಕರ್ಮ ಮಾತ್ರ ಬೇಡ. ಹಾ, ಬೇರೆ ಏನಾದ್ರೂ ಹೇಳಿ. ಬೇರೆ ಏನ್ ಮಾಡ್ತೀಯಾ? ನಿಮ್ಮ ಮಾವನ್ಗೆ ಹೇಳು, ಪಟೇಲಪ್ಪನ್ಗೆ. ಆ ಸೇಳಿ ಕಳ್ಳಿ ಕಳ್ತನ ಮಾಡ್ಕೆ ಬಂದಿಲ್ಲಿ ಬಚ್ಚಿಕೊಂಡಿದ್ಲಲ್ಲ, ಮತ್ತೆ ಬಂದು ಇಲ್ಲಿ ಸೇರ್ಕೊಂಡವಳೆ, ಪೊಲೀಸ್ನ ಹಿಡ್ಕೊಂಡು ಹೋಗಿದ್ರು ಮನೆ ಊರ್ ಬಿಟ್ಟು ಓಡಿಸ್ರಿ ಅಂತ ಹೇಳಿ ನಿಮ್ಮ ಮಾವನ್ ಕೇಳು. ಹೆಂಗಿದ್ರು ಈ ಊರಿಗೆ ಪಟೇಲಪ್ಪ ಅಲ್ವಾ, ಆ ರಾಧನ್ ಗಂಡ ನಿಮ್ಮ ಮಾವ ಊರ್ ಬಿಟ್ಟು ಕಳಿಸ್ತಾರೆ, ಕಳ್ಳಿನ ಯಾಕೆ ಇಲ್ಲಿ ಊರಾಗ ಇಕ್ಕೆ ಮದು ಅಂತಾನ. ಹೌದಾ? ಅಯ್ಯೋ ನನ್ ಮಾತು ಕೇಳ್ಬೇಕಲ್ಲ ನಮ್ಮ ಮಾವ, ನನ್ ಮಕ ಕಂಡ್ರು ಸಾಕು ಉರ್ದ್ ಬೀಳ್ತಾನೆ. ಅಂತದ್ರಾಗೆ ಹಿಂಗೆಲ್ಲ ಆಗೈತೆ, ಸೇಳಿನ ಊರ್ ಬಿಟ್ಟು ಓಡ್ಸು ಅಂದ್ರೆ ನನ್ನ ಮಾತು ಕೇಳ್ತಾನ? ಅಯ್ಯೋ ಅವೆಲ್ಲ ಕೆಲಸ ಮಾಡಲ್ಲ ಕಣೆ ರಾಣಿ. ಹಾ, ಮತ್ತಿನ್ನೇನೇ ಮಾಡ್ತೀಯಾ? ಶಿಲ್ಪ, ಅಲ್ಲಿ ರಾಧಾ ಬರ್ತಾ ಇದ್ದಾಳೆ. ರಾಧನ ಹತ್ರ ಒಂದ್ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಾತಾಡ್ಕೊಂಡು ಆ ಸೇಳಿನ ಹೆಂಗಾದ್ರೂ ಮಾಡಿ ನಿನ್ ಗಂಡು ಹೇಳಿ ಊರ್ ಬಿಟ್ಟು ಓಡ್ಸಂಗ್ ಮಾಡು ಅಂತಾನ ಕೇಳ್ತಾ. ಹಿಂಗೆ ಹಿಡ್ಕೊಂಡು ಒದಿತಾಳೆ ನನ್ನ, ಕಳ್ತನ ಮಾಡ್ಕೊಂಡು ಇನ್ನ ಯಾತ್ಯಾತ್ ಕಳ್ತನ ಮಾಡ್ಕೊಂಡ್ ಬಂದೇವಳೋ ಏನೋ ಗೊತ್ತಿಲ್ಲ. ಈಗ ತಿರ್ಗಾ ಅವಾಗ ಕಳ್ತನ ಮಾಡ್ಕೊಂಡ್ ಬಂದಿದ್ಲು ಹಂಗೆ ಹಿಂಗೆ ಅಂತಾನ. ಈ ನಿನ್ ಗಂಡುಗೆ ಹೇಳಿ ಅವಳನ್ನ ಊರ್ ಬಿಟ್ಟು ಓಡಂಗ ಓಡೋಗಾಗ ಮಾಡು ಅಂತಾನ ರಾಧನೆ ಕೇಳ್ಕೆ ಅದಲ್ಲಿ. ಹ್ಮ್, ನೋಡೋಣ, ಅವಳು ಅವಳ ಗಂಡಿಗೆ ಹೇಳಿರೆ ಅವಳ ಮಾತು ಕೇಳ್ತೈತಿ ಪಟೇಲಪ್ಪ. ಹ್ಮ್, ಹೌದಾ? ಹ್ಮ್, ನಮ್ಮ ಮಾವ ಎಂಟಿ ಗುಲಾಮ, ಆ ರಾಧಾ ಹೇಳ್ದಂಗೆ ಕುಣಿತಾನೆ. ಕೇಳಿದ್ರು ಕೇಳ್ಬೋದು, ಆದ್ರೆ ಈ ರಾಧಾ ನನ್ನ ಮಾತು ಕೇಳ್ತಾಳ? ಹೆಂಗೋ ಒಂದ್ ಪ್ರಯತ್ನ ಮಾಡಿ ನೋಡು. ಸುಮ್ಮನೆ ಏನೋ ಆಗಿದ್ದಾಗೋಯ್ತು ರಾಧಾ, ನನ್ ಕ್ಷಮಿಸ್ಬಿಡು, ಈಗ ಇಂಥ ಪರಿಸ್ಥಿತಿ ಬಂದೈತೆ ನನಗೆ, ನೀನೇ ಕಾಪಾಡಬೇಕು ಅಂತ ಹೇಳಿ ಒಂದಿಷ್ಟು ಗೋಳಾಡು. ಹ್ಮ್, ಬಂದ್ಲು ಬಂದ್ಲು, ಶುರು ಮಾಡ್ಕೆ. ಏನ್ ರಾಧಕ್ಕ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನು ಇಲ್ಲ, ಇಲ್ಲೇ ಎಲ್ಲ ಅಂಗಡಿಗೆ ಹೋಗೋಣ ಅಂತ ಹೋಗ್ತಿದ್ದೆ. ಏ ನೀವೇನು ದಾರಿ ನಿಂತ್ಕೊಂಡು ಏನ್ ಮಾಡ್ತಾ ಇದ್ದೀರಾ? ಹಾ? ಅಯ್ಯೋ ರಾಧಾ, ನನ್ನ ಪರಿಸ್ಥಿತಿ ಏನ್ ಹೇಳ್ತೀಯ? ಹಾ, ಆ ಮನೆಯಾಳಿ ಸೇಳಿ ಕಳ್ಳಿ ಮತ್ತೆ ಬಂದು ನಮ್ಮ ಮನೆಗೆ ಸೇರ್ಕೊಂಡೆವಳೆ. ಹಾ, ನನ್ನ ಹಿಡ್ಕೊಂಡು ಹೋಯ್ದ್ಲು. ಅದಕ್ಕೆ ರಾಣಿ ಹತ್ರ ನನ್ ಕಷ್ಟ ಹೇಳ್ಕೊಂತಿದ್ದೆ ರಾಧಾ. ಹಾ, ಏನ್ ಮಾಡೋದು ಹೇಳು, ರಾಣಿಗೂ ಏನ್ ಮಾಡೋದು ಅಂತಾನೆ ತೋರಿಸ್ತಾ ಇಲ್ವಂತೆ. ಹಾ, ಅಯ್ಯ, ಅವಳ ಮನೆಗೆ ಅವಳು ಬಂದವಳೆ, ಅವಳ ಗಂಡನ ಮನೆಗೆ, ಅದಕ್ಕೆ ನಾನೇನ್ ಮಾಡಕ್ಕಾಗುತ್ತೆ? ನನ್ನ ಹತ್ರ ಹೇಳಿರಿ, ನೀವಿಬ್ರು ಒಬ್ಬನ್ನೇ ಮದ್ವೆ ಆಗಿದ್ದೀರಾ, ಅನ್ಸರ್ಸ್ಕೊಂಡು ಹೋಗ್ಬೇಕು ಅಷ್ಟೇನೆ. ಅವಳು ಮೊದಲನೇ ಹೆಂಡತಿ, ಅದ್ರಾಗುನು ನೀನ್ ಎರಡನೇ ಅವಳು, ಅವಳದೇ ನಡೆಯೋದು ಜಾಸ್ತಿ. ಅಯ್ಯೋ, ನೀನೇ ಹಿಂಗ್ ಹೇಳ್ಬಿಟ್ರೆ ಹೆಂಗೆ ಹೇಳು ರಾಧಾ? ನಾವು ನೀವು ಸಂಬಂಧಿಕರು. ಹಾ, ಸಂಬಂಧಿಕರಾದ್ಮೇಲೆ ನನ್ ಕಷ್ಟ ನಿನ್ ಕಷ್ಟ ಅಲ್ವಾ? ನನ್ ಕಷ್ಟ ಅರ್ಥ ಆಗಲ್ವಾ ನಿನಗೆ? ಅವಳು ಆ ಮನೆಗಿದ್ದಾಗ ನಾನು ಹೆಂಗಲ್ಲಿ ಸುಖವಾಗಿ ನೆಮ್ಮದಿಯಾಗಿ ಜೀವನ ಮಾಡಕ್ಕಾಗುತ್ತೆ ಹೇಳು? ಮೊದ್ಲೇ ನನ್ ಗಂಡ ಕುಡ್ಕ, ಅವನ್ ಕಾಟನೇ ಸಹಿಸ್ಕೊಂಬಕ್ಕಾಗಲ್ಲ. ಇನ್ನ ಇವಳೊಬ್ಳು ಕಳ್ಳಿ ಮನೆಯಾಳಿ, ಅವಳು ಬಂದ್ ಸೇರ್ಕೊಂಡವಳೆ, ಅವಳ ಕಾಟ ನಾನು ಹೆಂಗ್ ಸಹಿಸ್ಕೊಂಬ್ಲಿ ಹೇಳು? ಹಾ, ಅದಕ್ಕೆ ಹೆಂಗಾದ್ರೂ ಮಾಡಿ ಅವಳನ್ನ ಸೇಳಿನ ಈ ಊರ್ ಬಿಟ್ಟೇ ಹೋಗಂಗ್ ಮಾಡ್ಬೇಕು. ಹ್ಮ್, ಇದು ನಿನ್ನಿಂದ ಮಾತ್ರ ಸಾಧ್ಯ ರಾಧಾ. ದಯವಿಟ್ಟು ನನ್ನ ಅರ್ಥ ಮಾಡ್ಕೊ, ನನ್ ಕಷ್ಟನ ಅರ್ಥ ಮಾಡ್ಕೋ ರಾಧಾ. ಹೌದು ರಾಧಕ್ಕ, ನೀನ್ ಮನ್ಸ್ ಮಾಡಿದ್ರೆ ಆ ಸೇಳಿನ ಈ ಊರ್ ಬಿಟ್ಟೆ ಓಡಿಸ್ಬೋದು, ಇನ್ನೊಂದ್ ತಿರ್ಗಾ ಈ ಊರಿಗೆ ಬರ್ದಂಗೆ ಮಾಡ್ಬೋದು. ಹ್ಮ್, ನೋಡು, ಕಷ್ಟದಾಗಿದ್ದವ್ರಿಗೆ ಸಹಾಯ ಮಾಡಿದ್ರೆ ಆ ದೇವ್ರು ನಿನ್ಗೂ ಒಂದಿಷ್ಟು ಒಳ್ಳೇದ್ ಮಾಡ್ತಾನೆ. ಹ್ಮ್, ಆ ನಾನೇನ್ ಮಾಡಕ್ಕಾಗುತ್ತೆ? ನಾನ್ ಬಂದು ಅವಳನ್ನ ಮನೆ ಬಿಟ್ಟು ಹೋಗಮ್ಮ, ಇಲ್ಲಿ ಶಿಲ್ಪಂಗೆ ತೊಂದರೆ ಕೊಡ್ಬೇಡ, ಈ ಊರ್ ಬಿಟ್ಟು ಹೋಗು ಅಂತೇಳಿ ನಾನ್ ಹೇಳಕ್ಕಾಗುತ್ತಾ? ನನ್ಗೇನೈತಿ ಅವಳಿಗೆ ಅವಳಿಗೆ ಹೇಳೋ ಅಷ್ಟು ಹಕ್ಕು? ಹಾ, ನೀವೇ ನಿಂಗೆ ಹೇಳ್ತಾ ಇದೀಯಾ? ಏನ್ ರಾಣಿ, ನಿಂಗೂ ಗೊತ್ತಾಗಲ್ವಾ? ನಾನ್ ಯಾಕೆ ಹೇಳಿ ಅವಳಿಗೆ? ಅಯ್ಯೋ ರಾಧಾ, ನಾವ್ ಹೇಳ್ತಾ ಇರೋದು ನೀನು ಬಂದು ಆ ಸೇಳಿಗೆ ಹೇಳು ಅಂತ ಅಲ್ಲ. ನಿನ್ ಗಂಡ ಪಟೇಲಪ್ಪ ನಮ್ಮ ಮಾವ, ಅವ್ರ ಹೆಂಗೂರು ಈ ಊರಿಗೆ ಪಟೇಲ್ರು, ಅವ್ರ ಮಾತು ನಡೆಯುತ್ತೆ. ಅದಕ್ಕೋಸ್ಕರನ ಅವರೇ ಬಂದು ಸರಿಯಾಗಿ ಬೈದು ಈ ಊರ್ ಬಿಟ್ಟು ಹೋಗಂಗ್ ಮಾಡಬೋದಲ್ವಾ? ನೀನೇನೆ ನಿನ್ ಗಂಡಗೆ ಹೇಳ್ಬಿಟ್ಟು ಆ ಸೇಳಿನ ನಮ್ಮ ಮನೆಯಿಂದ ಓಡ್ಸಂಗ್ ಮಾಡು ರಾಧಾ, ದಯವಿಟ್ಟು ನಿನಗ್ ಪುಣ್ಯ ಬರುತ್ತೆ. ಓಹೋ, ಹಿಂಗೋ ನೀವಿಬ್ರು ಹೇಳ್ತಾ ಇರೋದು? ಅದೆಂದಿಗೂ ಸಾಧ್ಯ ಇಲ್ಲ. ನಾನಂತೂ ನನ್ನ ಗಂಡಗೆ ಹೇಳೋದಿಲ್ಲ. ನೀನ್ ಎಂತ ಮನೆಯಾಳಿ ಅಂತ ನನಗೆ ಗೊತ್ತೈತಿ. ನನ್ನ ಗಂಡನ ಹೆಸರಿಗೇನೆ ಮಸಿ ಬಳ್ದೋಳ್ ನೀನು. ನಿನ್ನ ನಾನು ಕ್ಷಮಿಸ್ಬಿಟ್ಟು ಈಗ ನಿನ್ ಕಷ್ಟ ಬಂದೈತಿ ಅಂತ ಹೇಳಿ ನನ್ನ ಗಂಡನ್ ಕಳ್ಸನ ಕಷ್ಟ ಪರಿಹಾರ ಮಾಡಕ್ಕೆ? ಹಾ, ನಿನ್ನಂತ ಮನೆಯಾಳಿಗೆ ಒಂದ್ ತುತ್ತು ಕೂಳುನು ಹಾಕ್ಬಾರ್ದು, ಮಕಾನು ನೋಡ್ಬಾರ್ದು ಹಂಗನ್ಸುತ್ತೆ. ಏನ್ ಮಾಡೋದು, ಎದುರಿಗೆ ಬತ್ತಿಯಲ್ಲ ಹ್ಮ್ ಅಂತ ಹೇಳಿ ಸುಮ್ಮನೆ ಮಾತಾಡ್ಸಿದ್ರೆ ಮಾತಾಡೋದು ಅಷ್ಟೇನೆ, ಹೋದ್ರೆ ಹೋಗ್ಲಿ ಅಂತಾನ. ಹ್ಮ್, ಎಂದಿಗೂ ನಾನು ಆ ತರ ಹೇಳೋದು ಇಲ್ಲ. ನನ್ನ ಗಂಡ ಹೋಗ್ತೀನಿ ಅಂದ್ರೂ ಬೇಡ ಅಂತೀನಿ. ಹ್ಮ್, ನಿನ್ನಂತ ಮನೆಯಾಳಿಗೆ ಯಾವತ್ತೂ ಸಹಾಯ ಮಾಡಬಾರ್ದು. ತಿಂದ ಮನೆಗೆ ದ್ರೋಹ ಬಗ್ಗೆ ಅಂತಾಳು ನೀನು.
ಅಯ್ಯೋ ರಾಧಾ, ದಯವಿಟ್ಟು ಹಂಗೆ ಹೇಳ್ಬೇಡ ರಾಧಾ. ನನ್ ಜೀವನ ನಿನ್ ಕೈಯಾಗೈತೆ, ಯೋಚನೆ ಮಾಡು. ಹ್ಮ್ ಕಷ್ಟದಾಗಿರೋರ್ಗು ಒಳ್ಳೇದ್ ಮಾಡಿದ್ರೆ ನಿನಗೂ ಪುಣ್ಯ ಬರುತ್ತೆ, ನಿನ್ ಸಂಸಾರನೂ ಸುಖವಾಗಿರುತ್ತೆ. ಕಷ್ಟದಾಗಿರೋರ್ಗೆ ಆ ಸಹಾಯ ಮಾಡ್ಬೇಕು, ಆದ್ರೆ ನಿನ್ನಂತ ದಿಮಾಕು ದೌಲತ್ತಿರೋರ್ಗಂತೂ ಅಲ್ಲ. ಹಾ, ನಿನ್ನಂತೊಳಗೆ ಏನಾನ ಸಹಾಯ ಮಾಡಿದ್ರೆ ನಮಗೆ ಪುಣ್ಯ ಬರಲ್ಲ, ಪಾಪ ಸುತ್ಕೆ. ಮತ್ತೆ ಹೋಗು ಹೋಗು, ಸುಮ್ಮನೆ ನಿನ್ ಕೆಲಸ ನೀನ್ ನೋಡ್ಕೊಂಡು. ಹಾ, ಬಂದ್ಬಿಟ್ರು ಇಲ್ಲಿ ಹೇಳಕ್ಕೆ. ಈ ರಾಣಿಗೂ ಬುದ್ಧಿ ಇಲ್ಲ. ಎಷ್ಟಾದ್ರೂ ಇವಳ ಜೊತೆ ಸೇರ್ಬೇಡ ಅನ್ನಂಗೆಲ್ಲ ನಾ ಸೇರ್ತೀಯಲ್ಲ ರಾಣಿ. ಹೋಗು ಸುಮ್ಮನೆ, ಏನಾನ ಕೆಲಸ ಇದ್ರೆ ಮಾಡೋಗ್ ಹೋಗಿ. ನೋಡ್ದೇನೆ ಶಿಲ್ಪ, ಎಷ್ಟು ದಿಮಾಕು ಇವಳಿಗೆ. ಹಾ, ಅಲ್ಲ, ಗಂಡನ್ ಕಳ್ಕೊಂಡು ವಿದ್ವೆ ತರ ಬಿದ್ದಿದ್ಲು ನಮ್ಮ ಮನೆಯಾಗೆ ಮುಸರೆ ತೊಳ್ಕೊಂಡು. ಈಗ ಪಟೇಲಪ್ಪನ ಮದ್ವೆ ಆಗಿ ಹೆಂಗ್ ಮೆರಿತಾ ಇದ್ದಾಳೆ ನೋಡು, ಮುತ್ತೈದೆ ಆಗಿ. ಹಾ, ನೋಡು ಎಷ್ಟು ದಿಮಾಕ್ ಬಂದೈತಿ, ಹೆಂಗ್ ಮಾತಾಡ್ತಾಳೆ. ಅಲ್ಲ ನೋಡ್ದ, ಅಲ್ಲ ನಾನು ಅಷ್ಟು ಇದ್ರ ಕೇಳ್ಕೊಂಡ್ರು ಒಂದ್ ಸ್ವಲ್ಪ ಮನ್ಸ್ ಕರ್ಗ್ಲಿಲ್ವಲ್ಲ. ಇವಳು ಎಂತ ಹೆಂಗ್ಸಪ್ಪ, ಥೂ. ನಡಿ ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ. ಇವಳು ಇವಳಂತಾಳ ಸಹಾಯನ ಇನ್ನೊಂದ್ಸಲ ಕೇಳಲೇಬಾರ್ದು. ನಾನು ನೀನು ಕೂತ್ಕೊಂಡು ಯೋಚನೆ ಮಾಡೋಣ, ನಮ್ ನಮ್ ಸಮಸ್ಯೆನ ಹೆಂಗ್ ಬಗೆಹರಿಸ್ಕೊಂಬದು ಅಂತಾನ. ನಡಿ, ಅಲ್ಲೆಲ್ಲ ಕುತ್ಕೊಂಬ ಸುಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.